ಇವತ್ತು ಶೈಲಪುತ್ರಿ ಹೆಸರೇ ಹೇಳತ್ತೆ, ಪರ್ವತರಾಜನ ಮಗಳು ಶೈಲಪುತ್ರಿ. ಪರ್ವತ ಅಂದರೆ ಏನು? ದೃಢವಾಗಿ ನಿಲ್ಲೋದು ಅಲ್ವಾ? ಹೇಗೆ ದೃಢವಾಗಿರುತ್ತೆ ಪರ್ವತ? ಗಾಳಿ ಹಾಗೆ ಅಲ್ಲಿಂದ ಇಲ್ಲಿಗೆ ಹೋಗ್ತಾ ಇರತ್ತಾ? ಹೋಗಲ್ಲ. ಒಂದು ಕಡೆ ನಿಂತರೆ ಅದು ಅಲ್ಲೇ ಇದ್ದಿರತ್ತೆ. ಎಷ್ಟೋ ಸಾವಿರಾರು ವರ್ಷಗಳ ಕಾಲ ಒಂದು ಪರ್ವತ ಅಲ್ಲೇ ಇದ್ದಿ ಇದೆ ಅಲ್ವಾ? ಅದೇ ಇದು ಶೈಲಪುತ್ರಿ ಅಂದರೆ ನಮ್ಮ ಮೂಲಾಧಾರ ಚಕ್ರದಲ್ಲಿ ಶೈಲಪುತ್ರಿಯನ್ನು ನಾವು ಗಮನಿಸ್ತೀವಿ. ಅಂದರೆ ನಾವು ದೃಢವಾಗಿ, ಮೂಲಾಧಾರ ಚಕ್ರ ಅಂದ್ರೇ ಅಷ್ಟು ದೃಢವಾಗಿ ಇರೋದು. ಅಂದರೆ ಇದು ಭೂಮಾತೆ ಜೊತೆ ಕನೆಕ್ಟ್ ಆಗಿರುತ್ತೆ. ಎಲ್ಲ ನಮ್ಮ ಜೀವನದ ಆಧಾರ ನಿಂತಿರೋದೇ ನಮ್ಮ ಮೂಲಾಧಾರದ ಮೇಲೆ. ಒಂದು ಬಿಲ್ಡಿಂಗ್ ಎಬ್ಬಿಸ್ಬೇಕಂದ್ರೆ ಫೌಂಡೇಶನ್ ಮುಖ್ಯ. ಮೂ ಅದಕ್ಕೆ ಅಡಿಪಾಯ ಇಲ್ಲ ಅಂದರೆ, ಫೌಂಡೇಶನ್ ಇಲ್ಲ ಅಂದರೆ ಯಾವ ಬಿಲ್ಡಿಂಗ್ ಕೂಡ ತುಂಬ ದಿವಸ ಇರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಅಡಿಪಾಯ ಕೂಡ ಸ್ಥಿರವಾಗಿ ಇರಬೇಕು, ದೃಢವಾಗಿ ಇರಬೇಕು. ಅಂದರೆ ನಮ್ಮ ಮೂಲಾಧಾರ ಚಕ್ರವನ್ನು ನಾವು ಸಚೇತನಗೊಳಿಸಿಟ್ಕೋಬೇಕು. ಎಲ್ರಿಗೂ ಮೂಲಾಧಾರ ಚಕ್ರದ ಮೇಲೆ ಆಸಕ್ತಿ ಕಡಿಮೆ, ಎಲ್ರಿಗೂ ಬರೋದೇ ಮೇಲಿನ ಚಕ್ರಗಳ ಮೇಲೆ. ಆದರೆ ಮೇಲಿನ ಚಕ್ರಗಳು ಸರಿಯಾಗಿ ಸಕ್ರಿಯವಾಗಿ ಕೆಲಸ ಮಾಡಬೇಕು ಅಂದಾಗ ಕೂಡ ಮೂಲಾಧಾರ ಚಕ್ರ ಮೊದಲು ಸರಿಯಾಗಿ ಕೆಲಸವನ್ನು ನೀಡಬೇಕು, ಕೆಲಸವನ್ನು ಮಾಡಬೇಕು. ನಮ್ಮ ಪ್ರತಿಯೊಂದು ಸಂಬಂಧಗಳು ತುಂಬ ಅನ್ಯೋನ್ಯವಾಗಿರೋಕೆ ಈ ಮೂಲಾಧಾರ ಚಕ್ರನೇ ಕಾರಣ ಆಗಿರುತ್ತೆ. ನಮ್ಮ ಸಂಬಂಧಗಳಲ್ಲಿ ಏನಾದರೂ ಸರಿ ಇಲ್ಲ ಅಥವಾ ನಾವು ಆತಂಕವನ್ನು, ಭಯವನ್ನು ಅನುಭವಿಸ್ತಾ ಇದ್ದೀವಿ. ಭಯ ಯಾಕೆ ಬರುತ್ತೆ? ನಮ್ಮ ಅಸ್ತಿತ್ವ ದೃಢವಾಗಿಲ್ಲ ಅಂದಾಗ, ನಮ್ಮ ಅಸ್ತಿತ್ವದಲ್ಲಿ ಏರುಪೇರಾದಾಗ ನಮಗೆ ಭಯ ಆಗುತ್ತೆ. ಏನಾಗ್ಬಿಡುತ್ತೇನೋ, ಹೇಗಾಗ್ಬಿಡುತ್ತೇನೋ ಅಂತ ನಮ್ಗೆ ಆಗ ಭಯ ಆಗುತ್ತೆ. ಅದೇ ರೀತಿ ಖಿನ್ನತೆ, ಮಾನಸಿಕವಾಗಿ ಖಿನ್ನತೆಯನ್ನು ಅನುಭವಿಸ್ತಾ ಇರೋದು, ಇವೆಲ್ಲವೂ ಕೂಡ ನಮ್ಮ ಮೂಲಾಧಾರ ಚಕ್ರವನ್ನು ಸರಿಯಾಗಿ ಅದು ಇನ್ನೂ ಇದಾಗಿಲ್ಲ ಅನ್ನೋದನ್ನು ತೋರಿಸುತ್ತೆ. ನಾವು ನವರಾತ್ರಿಯನ್ನು ನವರಾತ್ರಿ ಅಂತ ಹೇಳಲ್ಲ, ನಮ್ಮ ಸಂಪ್ರದಾಯದಲ್ಲಿ, ಸಂಪ್ರದಾಯ ಪರಂಪರೆ, ನಮ್ಮ ಪರಂಪರೆಯಲ್ಲಿ ಎಷ್ಟೊಂದು ಹಬ್ಬಗಳನ್ನು ಅನು ಆಚರಿಸ್ತೀವಿ ನಾವೆಲ್ಲ. ಪ್ರತಿ ತಿಂಗಳಲ್ಲೂ ಒಂದೊಂದು ಹಬ್ಬ ಅಂತೂ ಬಂದೇ ಬರುತ್ತೆ ನಮ್ಮ ಪರಂಪರೆಯಲ್ಲಿ. ಆ ಪರಂಪರೆಯಲ್ಲಿ ನಮ್ಮ ಪರಂಪರೆಯಲ್ಲಿ ಇಷ್ಟೊಂದು ಹಬ್ಬಗಳನ್ನು ಆಚರಿಸ್ತಾ ಇದ್ದೀವಿ ಅಂದರೆ ನಮ್ಮ ಹಿಂದಿನವರು ಏನೂ ಕೆಲಸ ಇಲ್ಲ ಅಂತ ಒಂದೊಂದೇ ಹಬ್ಬವನ್ನು ತಂದ್ರ. ಇತ್ತೀಚೆಗೆ ಬಿಡಿ, ಬೇರೆ ಬೇರೆ ಹಬ್ಬಗಳು, ಬೇರೆ ಬೇರೆ ಹಬ್ಬ ಅನ್ನೋಕ್ಕಿಂತ ಬೇರೆ ಬೇರೆ ಸೆಲೆಬ್ರೇಷನನ್ನು ಮಾಡ್ತಾ ಇದ್ದೀವಿ ನಾವು ಅಲ್ವಾ? ಬೇರೆ ಬೇರೆ ಸೆಲೆಬ್ರೇಷನ್ ಇದೆ. ಟೀಚರ್ಸ್ ಡೇ ಒಂದು celebration, children's day celebration, friendship day celebration, ಈ ರೀತಿಯಾಗಿ ಬೇರೆ ಬೇರೆ ಸೆಲೆಬ್ರೇಷನನ್ನು ಪಾಶ್ಚಾತ್ಯದಿಂದ ನಾವು ಅಡಾಪ್ಟ್ ಮಾಡ್ಕೊಳ್ತಾ ಇದ್ದೀವಿ. ಆದರೆ ನಮ್ಮ ಪರಂಪರೆಯಲ್ಲಿ ಸಾವಿರಾರು ವರ್ಷಗಳಿಗಿಂತ ಮೊದಲಿಂದನೂ ಅನೇಕ ಆಚರಣೆಗಳು ಬರ್ತಾ ಇದೆ.
ಬಂದಿದೆ. ಈ ಆಚರಣೆಗಳನ್ನು ಸುಮ್ಮನೆ ಅವರೆಲ್ಲ ಹಾಗಿದ್ರೆ ಮಾಡಿದ್ರ, ಏನೂ ಕೆಲಸ ಇರಲಿಲ್ಲ, ಏನಾದರೂ ಒಂದು ಮಾಡೋಣ ಅಂತ ಮಾಡಿದ್ರ? ಇಲ್ಲ. ಪ್ರತಿ ಆಚರಣೆಯ ಹಿಂದೆ ಅನೇಕ ಉದ್ದೇಶಗಳಿರತ್ತೆ. ಪ್ರತಿ ಆಚರಣೆಗೂ ಒಂದೊಂದು ಮಂತ್ರಗಳಿದ್ದಿರತ್ತೆ ಅಲ್ವಾ? ಪ್ರತಿ ಆಚರಣೆಗೂ ಒಂದೇ ಮಂತ್ರನ ಎಲ್ಲ ಆಚರಣೆಗೂ ಹೇಳ್ತೀವಾ? ಹೇಳಲ್ಲ. ಪ್ರತಿ ಆಚರಣೆಗೂ ಈ ನವರಾತ್ರಿಯಲ್ಲಿ ನಾವು ಒಂಬತ್ತು ದಿವಸ ಪೂಜೆ ಮಾಡ್ತೀವಿ ಅಂದರೂ ಒಂಬತ್ತು ದೇವಿಯರಿಗೆ ಒಂಬತ್ತು ರೀತಿಯ ಮಂತ್ರನೇ ಇದ್ದಿರುತ್ತೆ ಅಲ್ವಾ? ನಮ್ಮ ಆಚರಣೆಯಲ್ಲಿ ಎಷ್ಟು ವಿಭಿನ್ನತೆ ಇದೆ ಅಂದರೆ ಇವೆಲ್ಲ ಯಾಕೆ ಮಾಡಿದ್ರು? ಎಷ್ಟೊಂದು ಇದೆ ನಮ್ಮ ಆಚರಣೆ. ಒಂದೊಂದು ಹಬ್ಬನೂ ಒಂದೊಂದು ರೀತಿಯಾಗಿ ಬರ್ತಾ ಹೋಗುತ್ತೆ. ಒಂದೊಂದು ಹಬ್ಬದಲ್ಲೂ ಒಂದೊಂದು ರೀತಿಯಾಗಿ ನಾವು ಪೂಜೆಯನ್ನು ಮಾಡ್ತಾ ಹೋಗ್ತೀವಿ. ಇವೆಲ್ಲ ಯಾಕೆ ಇದೆ? ಮಂತ್ರಗಳನ್ನು ಹಬ್ಬ ಅಂದಾಗ ದೇವಿಯ ಆರಾಧನೆ, ಇವಾಗ ನವರಾತ್ರಿ ದೇವಿಯ ಆರಾಧನೆ ಮಾಡ್ತೀವಿ. ಗಣೇಶನ ಹಬ್ಬ ಗಣೇಶನ ಪೂಜೆಯನ್ನು ಮಾಡ್ತೀವಿ. ದೀಪಾವಳಿ ಗೋ ಪೂಜೆಯನ್ನು ಮಾಡ್ತೀವಿ, ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಪ್ರತಿ ಹಬ್ಬದಲ್ಲೂ ಕೂಡ ಒಂದೊಂದು ಆಚರಣೆಯನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಆ ಹಬ್ಬದಲ್ಲಿ ಆ ಆಚರಣೆಯಲ್ಲಿ ಮಂತ್ರೋಚ್ಚಾರಣೆಯನ್ನು ಮಾಡ್ತೀವಿ. ಒಂದಷ್ಟು ಜನರು ಉಚ್ಚಾರವನ್ನು ಮಾಡ್ತಾರೆ, ಇನ್ನಷ್ಟು ಇನ್ನೊಂದಷ್ಟು ಜನ ಮಂತ್ರವನ್ನು ಹೇಳೋಕೆ ಬಂದಿಲ್ಲ ಅಂದರೂ ಅದನ್ನು ಕೇಳಿಸ್ಕೋತೀವಿ. ಇವುಗಳನ್ನೆಲ್ಲ ಯಾಕೆ ಮಾಡಿರೋದು ಹಾಗಿದ್ರೆ? ಈ ಮಂತ್ರಗಳಿಗೆ ಮಾಡಿದ್ದಾರೆ, ಮಂತ್ರಗಳನ್ನು ಹೇಳಬೇಕು ಅಂತಂದರೆ ಅದಕ್ಕೂ ಏನಾದರೂ ಒಂದು ಹಿನ್ನೆಲೆ ಇರಬೇಕಲ್ಲ. ಪ್ರತಿ ಆಚರಣೆಯ ಹಿನ್ನೆಲೆ ನಮ್ಮ ಚಕ್ರಗಳ ಆಧಾರದ ಮೇಲಿದೆ. ನಮ್ಮ ಆಂತರಿಕ ಶಕ್ತಿಯನ್ನು ಸಚೇತನಗೊಳಿಸೋಕೆ ನಮ್ಮ ಎಲ್ಲ ಸಂಪ್ರದಾಯಗಳು, ಆಚರಣೆಗಳು ಇರೋದು. ಈ ಹಬ್ಬಗಳು ಕೂಡ ಅದಕ್ಕೋಸ್ಕರನೇ ಇರೋದು. ಈ ನವರಾತ್ರಿಯಲ್ಲಿ ನಮ್ಮ ಒಳಗಡೆ ಆಂತರಿಕ ಶಕ್ತಿಯನ್ನು ಸಚೇತನಗೊಳಿಸೋಕೆ ಒಂದೊಂದು ದಿವಸ ಒಂದೊಂದು ದೇವಿಯ ಹೆಸರಿನಲ್ಲಿ ನಾವು ಆರಾಧನೆಯನ್ನು ಮಾಡ್ತೀವಿ. ಒಂದೊಂದು ದೇವಿಯ ಆರಾಧನೆಯಲ್ಲೂ ನಮ್ಮ ಒಂದೊಂದು, ಯಾಕೆಂದರೆ ನಮ್ಮ ಎಲ್ಲ ಶಕ್ತಿಗಳು ಎಲ್ಲಿ ಅಡಕವಾಗಿರುತ್ತೆ ಅಂದರೆ ನಮ್ಮ ಚಕ್ರಗಳಲ್ಲಿ ಇದ್ದಿರುತ್ತೆ. ಸುಪ್ತವಾಗಿ ನಮ್ಮ ಎಲ್ಲ ಸ ಶಕ್ತಿಗಳು ಚಕ್ರಗಳಲ್ಲಿದ್ದಿರುತ್ತೆ. ನಾವು ಹೇಳುವ ಪ್ರತಿ ಇದರಲ್ಲೂ ಕೂಡ ನಾವು ಹೇಳುವ ಶ್ಲೋಕಗಳು, ಮಂತ್ರಗಳು ನಮ್ಮ ಸ್ವಾಧಿಷ್ಠಾನ ಚಕ್ರವನ್ನು ಜಾಗೃತಗೊಳಿಸ್ತಾ ಹೋಗುತ್ತೆ. ಸ್ವಾಧಿಷ್ಠಾನ ಚಕ್ರ ಜಾಗೃತವಾಗಿ, ನಾಳೆ ಸ್ವಾಧಿಷ್ಠಾನ ಚಕ್ರದ ಬಗ್ಗೆನೇ ಹೇಳ್ತಾ ಹೋಗ್ತೀನಿ, ಆಗ ಇನ್ನೂ ಗೊತ್ತಾಗುತ್ತೆ. ಈ ಮಂತ್ರಗಳ ಉಚ್ಚಾರಣೆಗಳು ನಮ್ಮ ಚಕ್ರವನ್ನು ಜಾಗೃತಗೊಳಿಸ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ಮಂತ್ರಕ್ಕೆ ಅಷ್ಟು ಪ್ರಾಶಸ್ತ್ಯವನ್ನು ಕೊಟ್ಟಿರೋದು. ಮಂತ್ರ, ಶ್ಲೋಕಗಳು ಯಾಕೆ ಅಂದರೆ ಅವುಗಳಲ್ಲಿ ಬರುವ ಒಂದೊಂದು ಸಂಸ್ಕೃತ ಪದಗಳು ಕೂಡ, ಪದಗಳ ಜೋಡಣೆ ಜೋಡಣೆ ಇದೆಯಲ್ಲ, ಸುಮ್ಮನೆ ಇಲ್ಲ. ಒಂದು ಜೋಡಣೆಯ ನಂತರ ಇನ್ನೊಂದು ಜೋಡಣೆ, ಅದಕ್ಕೆ ಪರ್ಯಾಯವಾಗಿ ಅನೇಕ ಪದಗಳು ಇದ್ದಿರುತ್ತೆ ಅಲ್ಲಿ. ಆದರೂ ಆ ಪದವನ್ನೇ ಅಲ್ಲಿ ಜೋಡಣೆ ಮಾಡಿರೋದು ಯಾಕಾಗಿರತ್ತೆ ಅಂದರೆ ನಮ್ಮ ಚಕ್ರಗಳ ಸಚೇತನ ಸಚೇತನ ಆಗೋಕೆ ಅಂತ ಆ ಪದಗಳ ಜೋಡಣೆ ಇರುತ್ತೆ. ಅದಕ್ಕೋಸ್ಕರನೇ ನಮ್ಮ ಸಂಪ್ರದಾಯದಲ್ಲಿ ಸಂಜೆ ಹೊತ್ತಲ್ಲಿ ಶ್ಲೋಕಗಳನ್ನು ಹೇಳೋದು, ಮಂತ್ರಗಳನ್ನು ಹೇಳೋದು, ಅದೇ ರೀತಿಯಾಗಿ ಬೆಳಗಿನ ಸಮಯದಲ್ಲಿ ಪ್ರಾತಃ ಕಾಲದಲ್ಲಿ, ಅದು ಮೊದಲೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ತಾ ಇದ್ರು. ಈಗೀಗ ನಾವು ಅದನ್ನು ನಮ್ಮ ಟೈಮನ್ನು ಬದಲಾಯಿಸ್ಕೊಂಡಿದ್ದೀವಿ. ಕೆಲವರು ಮಧ್ಯಾಹ್ನದ ಹೊತ್ತಲ್ಲಿ ಪೂಜೆಯನ್ನು ಮಾಡ್ತಾರೆ. ಆದರೆ ಮೊದಲೆಲ್ಲ ಇರೋದೇ ಅದಕ್ಕೆ ಈ ಮಂತ್ರಗಳ ಉಚ್ಚಾರಣೆ ಉಚ್ಚಾರಣೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು ಅಂತಾನೇ ಇತ್ತು. ಆ ಟೈಮಲ್ಲಿ ಮಾಡಿದಾಗ ನಮ್ಮ ಚಕ್ರಗಳು, ನಮ್ಮ ಆಂತರಿಕ ಶಕ್ತಿ ಸಚೇತನಗೊಳ್ತಾ ಹೋಗುತ್ತೆ. ಒಬ್ಬ ವ್ಯಕ್ತಿ ಸಮರ್ಥವಾಗಿ ಜೀವನವನ್ನು ನಡೆಸಬೇಕು ಅಂದರೆ ಅವನ ದೈ ಅವನು ದೈಹಿಕವಾಗಿ ಕೂಡ ಸಾ ಸಾಮರ್ಥ್ಯವನ್ನು ಹೊಂದಿರಬೇಕು. ಯಾವ ವ್ಯಕ್ತಿಯಲ್ಲಿ ಆಂತರಿಕ ಶಕ್ತಿ ಹೆಚ್ಚಾಗಿ ಇರುತ್ತೆ, ಆಂತರಿಕ ಸಾಮರ್ಥ್ಯವನ್ನು ಯಾರು ಹೊಂದಿರ್ತಾನೆ ಅವನು ಮಾತ್ರ ಬಾಹ್ಯ ಸಾಮರ್ಥ್ಯವನ್ನು ಹೊಂದಿರೋಕ್ಕೆ ಸಾಧ್ಯ. ಯಾರಲ್ಲಿ ಆಂತರಿಕ ಶಕ್ತಿ ಕಡಿಮೆ ಇರುತ್ತೆ ಅವನಲ್ಲಿ ಬಾಹ್ಯ ಸಾಮರ್ಥ್ಯ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇದಕ್ಕೆ ಒಂದು ಎಕ್ಸಾಂಪಲ್ ಅಂದರೆ ವಯಸ್ಸಾದವರು ವಯಸ್ಸಾಗ್ತಾ ವಯಸ್ಸಾಗ್ತಾ ಅವರ ಆಂತರಿಕ ಶಕ್ತಿ, ಬಾಹ್ಯ ಶಕ್ತಿ ಕಡಿಮೆ ಆಗೋದು ಒಂದೇ ಕಾಣಿಸುತ್ತೆ ನಮಗೆ. ಶರೀರ ಸರಿಯಾಗಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ತೀವಿ. ಈ ಶರೀರ ಸರಿಯಾಗಿ ಸಪೋರ್ಟ್ ಮಾಡ್ತಾ ಇರಲ್ಲ ಅನ್ನೋದಕ್ಕೆ ಮೂಲ ಕಾರಣ ಅವರ ಆಂತರಿಕ ಶಕ್ತಿ ಕಡಿಮೆಯಾಗ್ತಾ ಹೋಗುತ್ತೆ. ಆಂತರಿಕ ಶಕ್ತಿಯನ್ನು ಅವರು ಅವರಲ್ಲಿ ಕಡಿಮೆ ಆಗ್ತಾ ಹೋದಾಗಲೇ ಅದು ದೈಹಿಕ ಕಾಯಿಲೆಯಾಗಿ ಅವರಲ್ಲಿ ಕಾಣಿಸ್ತಾ ಹೋಗುತ್ತೆ. ಅವರಿಗೇ ಗೊತ್ತಿಲ್ಲದೆ ಅವರಲ್ಲಿ ಭಯ, ಯಾವುದೋ ಒಂದಕ್ಕೆ ಭಯವನ್ನು ಪಡ್ತಿರ್ತಾರೆ, ಯಾವುದೋ ಖಿನ್ನತೆಗೆ ಒಳಗಾಗ್ತಾ ಹೋಗ್ತಾರೆ. ಇವೆಲ್ಲ ಅವರ ಆಂತರಿಕ ಸಾಮರ್ಥ್ಯ ಕುಗ್ಗುತ್ತಾ ಇರೋದರ ಮುನ್ಸೂಚನೆ. ನನ್ನಲ್ಲಿ ಭಯ ಆಗ್ತಾ ಇದೆ, ನನಗೆ ಯಾವುದೋ ಒಂದಕ್ಕೆ ಬೇಸರ ಪಟ್ಕೊಳ್ತಾ ಇದ್ದೀನಿ, ಸುಮ್ಮ ಸುಮ್ಮನೆ ದುಃಖವಾಗುತ್ತೆ, ಹಳೆಯ ನೆನಪುಗಳು ಕಾಡ್ತಾ ಇದೆ ಅಂತಂದರೆ ಇವೆಲ್ಲ ನಮ್ಮ ಆಂತರಿಕ ಶಕ್ತಿ ಕಡಿಮೆಯಾಗ್ತಾ ಇದೆ ಅನ್ನೋದರ ಮುನ್ಸೂಚನೆ. ಆಗ ನಾವು ಏನು ಮಾಡಬಹುದು? ನಮ್ಮ ಸಂಪ್ರದಾಯಗಳು ಹೇಳುತ್ತೆ ಮಂತ್ರಗಳನ್ನು, ಶ್ಲೋಕಗಳನ್ನು ಹೇಳಿ ಅಂತ. ಅದೇ ರೀತಿ ನಮ್ಮ ಆಧ್ಯಾತ್ಮಿಕತೆ ಹೇಳುತ್ತೆ, ಅಂದರೆ ವೇದಗಳು ಉಪನಿಷತ್ತುಗಳೆಲ್ಲ ಹೇಳುತ್ತೆ ಧ್ಯಾನವನ್ನು ಮಾಡಿ, ಧ್ಯಾನವನ್ನು ಮಾಡ್ತಾ ನಿಮ್ಮ ಆಂತರಿಕ ಶಕ್ತಿಯನ್ನು ಸಚೇತನವಾಗಿರಿಸ್ಕೊಳ್ಳಿ. ನಮ್ಮ ದೈಹಿಕ ಸಾಮರ್ಥ್ಯ ವಯಸ್ಸಾಗ್ತಾ ದೈಹಿಕ ಸಾಮರ್ಥ್ಯ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಹೋಗುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೆ ಆಂತರಿಕ ಶಕ್ತಿ ಯಾರಲ್ಲಿ ಸಚೇತನವಾಗಿರುತ್ತೆ, ದೈಹಿಕ ಶಕ್ತಿ ಸ್ವಲ್ಪ ಮಟ್ಟಿಗೆ ತನ್ನ ಸಾಮರ್ಥ್ಯವನ್ನು ಕಳೆದುಕೊಂಡ್ರೂ ಕೂಡ ಆತ್ಮವಿಶ್ವಾಸದಲ್ಲಿ ಅವನು ಜೀವನವನ್ನು ನಡೆಸೋಕೆ ಸಾಧ್ಯ ಆಗುತ್ತೆ.
ಆದರೆ ಆಂತರಿಕ ಶಕ್ತಿ ಕಡಿಮೆ ಇದೆ ಅನ್ನೋನಿಗೆ ದೈಹಿಕವಾಗಿ ಅವನು ಸಾಮರ್ಥ್ಯವನ್ನು ಹೊಂದಿದಾನೆ ಅಂದ್ರೂ ಕೂಡ ಆತ್ಮವಿಶ್ವಾಸದಲ್ಲಿ ಜೀವನವನ್ನು ನಡೆಸೋಕೆ ಸಾಧ್ಯ ಇಲ್ಲ. ಇದಕ್ಕೆ ಚಿಕ್ಕ ವಯಸ್ಸವ್ರದ್ದೇ ಉದಾಹರಣೆ ಕೊಡಬೇಕು ಅಲ್ವಾ? ಆಂತರಿಕ ಶಾರೀರ ಆಂತರಿಕ ಶಕ್ತಿ ಕಡಿಮೆ ಇದ್ದು ಶಾರೀರಿಕ ಬಲ ಹೆಚ್ಚಾಗಿರೋದು ಚಿಕ್ಕ ವಯಸ್ಸವರು ಚಿಕ್ಕ ವಯಸ್ಸವರಲ್ಲಾಗಿರತ್ತೆ. ಆ ಚಿಕ್ಕ ವಯಸ್ಸವರಲ್ಲಿ ಯಾರು ಬರ್ತಾರೆ? ಕೌರವರು ಬರ್ತಾರೆ. ನಮ್ಮೆಲ್ರಿಗೂ ನಮ್ಮ ಪುರಾಣಗಳೇ ಆಧಾರ. ನಮ್ಮ ಪರಂಪರೆಯಲ್ಲಿ ನಮ್ಮ ಪ್ರತಿಯೊಂದಕ್ಕೂ ಪುರಾಣಗಳೇ ನಮಗೆ ಪುರಾಣಗಳು ಶಾಸ್ತ್ರಗಳೇ ನಮಗೆ ಆಧಾರವಾಗಿರುತ್ತೆ. ಅದೇ ರೀತಿ ನಮ್ಮ ಆಧ್ಯಾತ್ಮಿಕತೆಗೆ ಪುರಾಣ ಶಾಸ್ತ್ರಗಳ ಜೊತೆ ವೇದ ಮತ್ತು ಉಪನಿಷತ್ತುಗಳು ಆಧಾರವಾಗಿರುತ್ತೆ. ಈ ಶಾರೀರಿಕ ಸಾಮರ್ಥ್ಯ ಜಾಸ್ತಿ ಇದ್ದು ಆದರೆ ಆಂತರಿಕ ಶಕ್ತಿ ಕಡಿಮೆಯಾಗಿರೋದಕ್ಕೆ ಉದಾಹರಣೆ ಕೌರವರು, ದುರ್ಯೋಧನ. ಅವನ ಅವರಲ್ಲಿ ಎಷ್ಟು ಶಾರೀರಿಕ ಸಾಮರ್ಥ್ಯ ಇತ್ತು, ಅವರ ಸೈನ್ಯ ಎಷ್ಟು ಸದೃಢವಾಗಿತ್ತು ಅಲ್ವಾ? ಪಾಂಡವರಿಗೆ ಹೋಲಿಸಿದ್ರೆ ಅವರು ಸೈನ್ಯದಲ್ಲಿ ಕೂಡ ಅವರ ಸೈನ್ಯ ದೊಡ್ಡದಾಗಿತ್ತು. ಶಾರೀರಿಕ ಸಾಮರ್ಥ್ಯ ಅಂದರೆ ಎಲ್ಲರೂ ಕೂಡ ಬಲವಾನ್ರೇ, ಅಲ್ಲಿರೋರು ಎಲ್ಲರೂ ಕೂಡ ಬಲವಾನರಾಗಿದ್ದರು. ಆದರೂ ಕೂಡ ಅವರಲ್ಲಿ ಆಂತರಿಕ ಶಕ್ತಿ ಕಡಿಮೆಯಾಗಿತ್ತು. ಅಂದರೆ ಅವರು ನ್ಯಾಯಯುತವಾಗಿಲ್ಲ, ಅಧರ್ಮದಲ್ಲಿದ್ದರು. ಅದಕ್ಕೋಸ್ಕರ ಇದೆಲ್ಲ ಆಂತರಿಕ ಶಕ್ತಿಗೆ ಬರೋದು. ಈ ಆಂತರಿಕ ಶಕ್ತಿ ಕಡಿಮೆಯಾದಾಗ ದೈಹಿಕ ಸಾಮರ್ಥ್ಯ ಯಾವುದೇ ರೀತಿ ಕೆಲಸವನ್ನು ಮಾಡಲ್ಲ. ನಮ್ಮ ದೈಹಿಕ ಸಾಮರ್ಥ್ಯವು ನಮ್ಮ ಸಾಧನೆಗೆ ಒಂದು ಒಳಗಡೆ ಗರ್ಭಗುಡಿಯಲ್ಲಿ ದೇವರಿದ್ದಾನೆ, ಹೊರಗಡೆ ದೇವಸ್ಥಾನ ಇದ್ದ ಹಾಗೆ. ಮೇಲ್ಗಡೆಯಿಂದ ಗೋಪುರ ಇಲ್ಲ ಅಂದ್ರೂ ದೇವರು ಎಲ್ಲೂ ಹೋಗಲ್ಲ, ದೇವರಲ್ಲೇ ಇದ್ದಿರ್ತಾನೆ ಅಲ್ವಾ? ಅದಕ್ಕೆ ಒಂದು ಗೋಪುರದ ಅವಶ್ಯಕತೆ ಇದ್ದಿರತ್ತೆ ಅಷ್ಟೇ. ಬೇಕಂದರೆ ಗೋಪುರ ಇರಬಹುದು, ಇಲ್ಲ ಅಂದರೆ ಇಲ್ಲ. ಅದೇ ರೀತಿಯಾಗಿ ಶರೀರ ಅನ್ನೋದು ಈ ಆತ್ಮಕ್ಕೆ ಹಾಗೇನೆ. ಈ ಆತ್ಮ ಅನ್ನೋದು ಯಾವಾಗಲೂ ಇರುತ್ತೆ. ಆದರೆ ಈ ಶರೀರದ ಮೂಲಕ ಕೆಲಸ ಮಾಡಬೇಕಿದ್ರೆ ನಮ್ಮ ಆಂತರಿಕ ಶಕ್ತಿಗಳು ಯಾವಾಗಲೂ ಸಚೇತನವಾಗಿರಬೇಕು. ಈ ಆಂತರಿಕ ಶಕ್ತಿಗಳನ್ನು ಸಚೇತನಗೊಳಿಸೋದೇ ನಮ್ಮ ಸಂಪ್ರದಾಯಗಳು, ನಮ್ಮ ಆಚರಣೆಗಳು. ಪ್ರ ನವರಾತ್ರಿಯ ಪ್ರತಿ ದಿವಸ ಕೂಡ ನಮ್ಮ ಒಂದೊಂದು ಚಕ್ರಗಳ ಮೇಲೆ ಆಧಾರಿತವಾಗಿದೆ ನವರಾತ್ರಿಯ ಒಂಬತ್ತು ದಿವಸಗಳು ಕೂಡ. ಹಾಗಿದ್ರೆ ಮತ್ತೆ ಪ್ರಶ್ನೆ ಬರುತ್ತೆ, ಇರೋದು ಏಳೇ ಚಕ್ರ ಅಂತಾರಲ್ಲ, ಒಂಬತ್ತು ಹೇಗೆ, ಒಂಬತ್ತು ದಿವಸ ಇದೆಯಲ್ಲ ಅಂತ. ನಮಗೆ ಮೇಯ್ನಾಗಿ ಇರೋದು ಏಳು ಚಕ್ರ ಅಂತ ಅಂದ್ರೂ ಅದರ ಹೊರತಾಗಿ ಅನೇಕ ಸಾವಿರಾರು ಚಕ್ರಗಳಿದೆ, ನಮ್ಮ ಒಳಗಡೆ ಶಕ್ತಿ ಕೇಂದ್ರಗಳಿದೆ. ಆದರೆ ಅದು ಯಾವುದೂ ಕೂಡ ಕಣ್ಣಿಗೆ ಕಾಣಿಸಲ್ಲ.
ನಾವು ನಮ್ಮ ಬ ಇದನ್ನು ಬಾಡಿನ ನಾವು ಏನಾದರೂ ಕಟ್ ಮಾಡಿ ನೋಡಿದ್ರೂ ಕೂಡ ನಮಗೆ ಅದು ಕಾಣಿಸಲ್ಲ. ಆದರೆ ನಮ್ಮೊಳಗಡೆ ಚಕ್ ಚಕ್ರಗಳು ಎಲ್ಲವೂ ಸುಪ್ತವಾಗಿ ಇರುವಂತಹದ್ದು, ಶಕ್ತಿ ಕೇಂದ್ರಗಳು ಅಂತ ಹೇಳ್ತೀವಿ. ಈ ಶಕ್ತಿ ಕೇಂದ್ರಗಳ ಮೂಲಕನೇ ಒಬ್ಬನ ಆಧ್ಯಾತ್ಮಿಕತೆ, ಒಬ್ಬನ ದೈಹಿಕ ಸಾಮರ್ಥ್ಯ ಎಲ್ಲವೂ ಕೂಡ ನಿರ್ಧರಿತವಾಗಿರುತ್ತೆ. ನಾವು ಈ ಒಂಬತ್ತು ದಿವಸದಲ್ಲಿ ಇವತ್ತು ಮೂಲಾಧಾರ ಚಕ್ರ ಭೂಮಾತೆಗೆ ಕನೆಕ್ಟ್ ಆಗಿರುವಂಥದ್ದು. ಈ ಒಂಬತ್ತು ದಿವಸದಲ್ಲಿ ನಾವು ಈ ವರ್ಷದ ನವರಾತ್ರಿ, ಯಾಕೆಂದರೆ ಒಂದೊಂದು ವರ್ಷ ಈ ಸ್ತ್ರೀ ತತ್ವ, ಸ್ತ್ರೀ ಶಕ್ತಿಯ ಮೇಲೆ ನಾವು ಇದನ್ನು ಮಾಡಬೇಕಿದ್ರು ಒಂದೊಂದು ವರ್ಷ ಒಂದೊಂದು ರೀತಿಯಲ್ಲೇ ಹೋಗ್ತಾ ಇತ್ತು. ಈ ವರ್ಷ ನನಗೆ ಬಂದಿರೋದು ಚಕ್ರಗಳ ಮೇಲೆ ಮಾಡೋಕೆ, ಚಕ್ರಗಳ ಮೂಲಕ ನಮ್ಮೊಳಗಡೆ ಇರೋ ದೈವಿ ಶಕ್ತಿ ಅವುಗಳನ್ನು ಸಚೇತನಗೊಳಿಸ್ಕೊಳ್ಳೋಕ್ಕೆ ನನಗೆ ಬಂದಿರೋ ಮೆಸೇಜ್ ಆಗಿತ್ತು. ಅದಕ್ಕೆ ಇವತ್ತು ಈ ವರ್ಷ ಭೂಮಾತೆ ಜೊತೆ ಚಕ್ರದ ಜೊತೆ ಇದು ಮಾಡಿದ್ವು. ಇಷ್ಟು ವರ್ಷ ಆದರೂ ಚಕ್ರಗಳ ಮೇಲೆ ನಾವು ಮಾಡಿರಲಿಲ್ಲ ಅಲ್ವಾ?